ಅಮ್ಮ ಇಲ್ಲದೆ ಸಂಪ್ರದಾಯವಾಗಿ ನಮ್ಮ ಮದುವೆ ಆಗೋದು ನನಗಿಷ್ಟ ಇಲ್ಲ. ಈಗಲೂ ನಿನ್ನ ಆಸೆಗಾಗಿ ನಿನ್ನನ್ನು ದೂರ ಮಾಡ್ಕೊಳ್ಳೋದು ಇಷ್ಟ ಇಲ್ಲದೆ ಮದುವೆ ಆದ್ನೇ ಹೊರತು ದೊಡ್ಡವರಿಲ್ದೆ ಮದುವೆ ನನ್ನ ಉದ್ದೇಶ ಅಲ್ಲ ಅಂದ ತಾರಕ್. ಅವನ್ ಮೀಸೆ ಹಿಡ್ದು, ಇದಕ್ಕಾಗಿಯೇ ತಾನೆ ನೀನು ಅಂದ್ರೆ ನನಗೆ ಪ್ರಾಣ. ನೋಡೋಕೆ ಮಾಡ್ರನ್ ಆಗಿ ನಾಸ್ತಿಕನಾಗಿ ಇದ್ರೂ ಅಮ್ಮನಿಗೆ ಮನೆಗೆ ಬೆಲೆ ಕೊಡ್ತೀಯ. ಇಂತಹ ವಜ್ರವನ್ನ ಪಡೆಯೋದು ನನ್ನ ಅದೃಷ್ಟ ಅಂದ್ಲು ಪರಿ. ನೀನ್ ಖುಷಿಯಾಗಿದ್ಯಾ ತಾನೆ ಅಂದ ತಾರಕ್. ಹಾ ಅಂದ್ಲು ಪರಿ. Then ನಮ್ಮ ನೆಕ್ಸ್ಟ್ ಸ್ಟೆಪ್ಗೆ ರೆಡಿನಾ ಅಂತ ಕೇಳ್ದ. ಏನು ಅಂದ್ಲು ಪರಿ. ಪರಿ ಕಿವಿ ಹತ್ರಕ್ಕೆ ಬಂದು, ಮದುವೆ ನಂತರ ಏನ್ ನಡೆಯುತ್ತೆ ಅಂತ ಮರೆತ್ಬಿಟ್ರೆ ಹೇಗೆ ನನ್ನ ಪ್ರೀತಿಯ ಹೆಂಡತಿ ಅಂತ ಆಟ ಆಡಿಸ್ತಾ ರಾಗ ತೆಗಿತಾ ಹೇಳ್ದ ತಾರಕ್. ಪರಿ ಹೃದಯ ಜಲ್ಲೆಂದಿತ್ತು ಅವನ ಬೆಚ್ಚಗಿನ ಮಾದಕ ಮಾತಿಗೆ. ಪರಿಯನ್ನ ತಾರಕ್ ಮತ್ತಷ್ಟು ಕೆಣಕಲು, ನಿನ್ನ ಭಯ ಹೋಗ್ಬೇಕು ಅಂದ್ರೆ ಇವಾಗ ಒಂದು ಟ್ರಯಲ್ ರನ್ ಮಾಡೋಣ, ರಾತ್ರಿ ಗೇಮ್ ಸ್ಟಾರ್ಟ್ ಮಾಡೋಣ ಅಂದ. ಛೀ ಹೋಗು ಅಂತ ತಾರಕ್ನನ್ನ ತಳ್ಳಿ ಬಾಲ್ಕನಿ ಕಡೆ ಓಡ್ತಾ ಇದ್ಲು ಪರಿ. ತಕ್ಷಣ ಅವಳನ್ನ ಹಿಡಿದು ತನ್ನ ಹತ್ರಕ್ಕೆ ಹೇಳ್ಕೊಂಡು ಕಿಸ್ ಮೀ ಹಾರ್ಡ್ಲಿ ಅಂದ ತಾರಕ್. ತಾರಕ್ ಧ್ವನಿಯಲ್ಲಿನ ವ್ಯತ್ಯಾಸಕ್ಕೆ ಪರಿ ಮೈ ನಡುಗಿತ್ತು. ತಾರಕ್ ಅಂದ್ಲು Pari. Just do what I say ಅಂದ ತಾರಕ್. ಕಾಲ್ಬೆರಳ ಮೇಲೆ ನಿಂತ ಪರಿ ತಾರಕ್ ಕುತ್ತಿಗೆಗೆ ಕೈ ಹಾಕಿ ಅವನ ತುಟಿಗಳಿಗೆ ತನ್ನ ತುಟಿಗಳನ್ನ ಸೇರಿಸಿದ್ಲು. ಸಾಫ್ಟ್ ಆಗಿ ಅಲ್ಲ, ಹಾರ್ಡ್ ಆಗಿ ಅಂತ ಗಟ್ಟಿಯಾಗಿ ಹೇಳಿದ ತಾರಕ್ನನ್ನ ನೋಡಿ ಹಾಗ್ ನನ್ನಿಂದ ಆಗಲ್ಲ ಅಂತ ನಾಚಿಕೆಯಿಂದ ಹೇಳಿದ್ಲು ಪರಿ. ಆಗಲ್ಲ ಅಂದ್ರೆ ಸುಮ್ನಿರಲ್ಲ, ಟ್ರಯಲ್ನಿಂದ ರೈಡಿಂಗ್ವರೆಗೆ ಎಲ್ಲವೂ ಈಗ್ಲೇ ಆಗತ್ತೆ ಆಮೇಲೆ ಅಂತ ತಾರಕ್ ಗಟ್ಟಿಯಾಗಿ ಹೇಳಿದಾಗ ಹೆದರಿ ಈ ಬಾರಿ ತುಟಿಗಳನ್ನ ಬಿಗಿಯಾಗಿ ಲಾಕ್ ಮಾಡಿದ್ಲು ಪರಿ. ಅವಳಿಂದ ಅದಕ್ಕಿಂತ ಹೆಚ್ಚಿಗೆ ಬರಲ್ಲ ಅಂತ ತಿಳಿದು ಒಂದೇ ಸಮನೆ ಪರಿಯನ್ನ ಎತ್ತಿದ ತಾರಕ್ ಡೀಪ್ ಫ್ರೆಂಚ್ ಕಿಸ್ನ ರುಚಿಯನ್ನ ತೋರಿಸಿದ್ದ ಅವಳಿಗೆ. ಮೀನಿನ ಮರಿಯಂತೆ ಪರಿ ಒದ್ದಾಡ್ತಾ ಇದ್ಲು. ಹತ್ತು ನಿಮಿಷಗಳ ಡೀಪ್ ಫ್ಯಾಷನೇಟ್ ಕಿಸ್ ತೆಗೆದುಕೊಂಡು ಅವಳನ್ನ ಬಿಟ್ಟ ತಾರಕ್. ಕೆಂಪಾದ ಪರಿ ಮುಖ, ಮೂಗು, ತುಟಿಗಳನ್ನ ನೋಡ್ತಾ ತನ್ನ ತುಟಿಗೆ ಅಂಟ್ಕೊಂಡಿದ್ದ ಎಂಜಲನ್ನ ಒರೆಸ್ಕೊಳ್ತಾ, ಇದು ತುಂಬಾನೇ ಯಮ್ಮಿ ಅಂದ ತಾರಕ್. ನಿನಗ್ ನಾಚಿಕೆ ಇಲ್ಲ ಅಂದ್ಲು ಪರಿ. ಅವನ ಓರೆಗಣ್ಣು ನೋಟವನ್ನ ಕೂಡ ಸಹಿಸೋಕೆ ಅವಳಿಗೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ನಾಚಿಕೆ ಪಟ್ಟಿದ್ರೆ ನನ್ ಖುಷಿ ಹೇಗ್ ಬರ್ತಿದ್ಲು ಅಂದ ತಾರಕ್. ತಾರಕ್ ಪ್ಲೀಸ್ ಅಂದ್ಲು ಪರಿ. ಅವಳನ್ನ ಗೋಡೆಗೆ ಒತ್ತಿ ಹಿಡಿದು, ಆ ದಿನ ನಮ್ ನಡುವೆ ಏನಾಯ್ತು ಅಂತ ನೆನ್ಪಿದ್ಯಾ ನಿನಗೆ ಅಂತ ಅವಳನ್ನೇ ನೇರವಾಗಿ ನೋಡ್ತಾ ಕೇಳ್ದ ತಾರಕ್.
ಓರೆಯಾಗಿ ಕಣ್ರೆಪ್ಪೆಗಳನ್ನ ಬಡಿತಾ, ನಾನದನ್ನ ಎಂದಿಗೂ ಮರೆಯಲ್ಲ ಅಂತ ತುಂಬಾ ಪ್ರೀತಿಯಿಂದ ನೋಡ್ತಾ ಹೇಳಿದ್ಲು ಪರಿ. ಆದ್ರೆ ನಾನ್ ಮರ್ತ್ಬಿಟ್ಟೆ ಅಂತ ತಮಾಷೆಯಾಗಿ ಹೇಳ್ದ ತಾರಕ್. ಸುಳ್ಳು ಹೇಳ್ಬೇಡ, ಹೆಣ್ಮಕ್ಳು ಹುಡ್ತಾರೆ ಅಂದ್ಲು ಪರಿ. ಹೇಳ್ದೆಯೇ ಈಗಾಗ್ಲೇ ಹುಟ್ಟಿದಾಳೆ, ಈಗ ಇನ್ನೊಬ್ಳು ಏಂಜಲ್ ಬರ್ತಾಳೆ ಅಷ್ಟೆ ಅಂದ ತಾರಕ್. ಆಗ ನಿಮಗೆ ತೃಪ್ತಿ ಆಗತ್ತೆ ಅಲ್ವಾ ಅಂದ್ಲು ಪರಿ. ಯಾಕೆ ಏನಾಯ್ತು ಅಂದ ತಾರಕ್. ಏನೂ ಇಲ್ಲ, ಖುಷಿ ಪಾಪುಗೆ ಪ್ರತಿಸ್ಪರ್ಧಿ ಆಗ್ತಾಳೆ, ಇಬ್ರು ಜಗಳವನ್ನ ಬಗೆಹರಿಸೋಕಾಗ್ದೆ ನೀವು ಸನ್ಯಾಸ ತೆಗೆದುಕೊಳ್ತೀರೇನೋ ಅಂತ ಪರಿ ನಕ್ಕಾಗ ಪರಿಯನ್ನ ಹಿಂದಿನಿಂದ ಅಪ್ಕೊಂಡು, ನನ್ನ ಬೇಬ್ಗಳನ್ನ ನಾನು ನಿಭಾಯಿಸ್ಬಲ್ಲೆ, ನನ್ನ ಚಿಂತೆಯೆಲ್ಲ ನಿನ್ ಬಗ್ಗೆನೆ ಅಂದ ತಾರಕ್. ನನಗೇನಾಯ್ತು ಅಂತ ಕೇಳಿದ್ಲು ಪರಿ. ನನ್ಗೆ ಫೈವ್ ಕಿಡ್ಸ್ ಬೇಕು ಅಂದ ತಾರಕ್. ವಾಟ್ ಅಂತ ಶಾಕ್ ಆದ್ಲು ಪರಿ. ಹಾ, ನನಗ್ ಮಕ್ಕಳು ಇಷ್ಟ ಪರಿ. ಪ್ಯಾಲೇಸ್ ತುಂಬ ಮಕ್ಕಳ ತುಂಟತನದಿಂದ, ಅಮ್ಮನ ಆನಂದದಿಂದ ತುಂಬಿರ್ಬೇಕು. ಇನ್ನು ನಿನ್ನ ತಾಳ್ಮೆ ಅಂತ ತಾರಕ್ ಹೇಳ್ತಿದ್ದಾಗ, ಸಾಕು ಸ್ವಾಮಿ, ಇನ್ನೈದು ಜನ ಬೇಕಾ ಅಂತ ಕೇಳಿದ್ಲು ಪರಿ. ನೀನು ಒಪ್ಪಿದ್ರೆ ನಾನು ರೆಡಿ ಬೇಬ್ ಅಂತ ಕೋಟ್ ತೆಗೆದು ಬಟನ್ಗಳನ್ನ ಅವನು ಬಿಚ್ಚುತ್ತಿದ್ದಾಗ, ಏನ್ ಮಾಡ್ತಿದ್ಯಾ ಅಂದ್ಲು ಪರಿ. ಹೇಳದ್ನಲ್ಲ, ಮದ್ವೆ ನಂತರ ಏನ್ ನಡೆಯುತ್ತೋ ಅದನ್ನ ಮಾಡೋಕೆ ನಿನ್ಗೆ ಈ ಡ್ರೆಸ್ ಕಂಫರ್ಟಬಲ್ ಆಗಿಲ್ಲ ಅಂದ್ರೆ ಚೇಂಜ್ ಮಾಡ್ಕೋ ಅಂದ ತಾರಕ್. ಮದ್ವೆಗೆ ಎಲ್ರೂ ವೈಟ್ ಡ್ರೆಸ್ ಹಾಕೊಳ್ತಾರೆ ಅಂದ್ಲು ಪರಿ. ಆದ್ರೆ ನನಗೆ ಬ್ಲ್ಯಾಕ್ ಕಲರ್ ಇಷ್ಟ ಅಂದ ತಾರಕ್. ಒಳ್ಳೇದಲ್ವೇನೋ ಅಂದ್ಲು ಪರಿ. ಶಟಪ್, ಬಣ್ಣಗಳು ನಮ್ಮ ಜೀವನವನ್ನ ನಡೆಸಲ್ಲ, ನಮ್ಮ ಭವಿಷ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಬೇಕಾದ್ರೆ ನಿನ್ ಸಲುವಾಗಿ ವೈಟ್ ಡ್ರೆಸ್ಸಲ್ಲಿ ಮತ್ತೊಮ್ಮೆ ರಿಂಗ್ ಹಾಕ್ಬೇಕಾ ಅಂತ ಕೇಳ್ದ ತಾರಕ್. ಬೇಡ, ನೀವು ಕೊಟ್ಟ ಈ ಗಿಫ್ಟ್ ನನಗೆ ನೆನಪಲ್ಲಿರುತ್ತೆ ಅಂತ ತನ್ನ ಬೆರಳಿಗೆ ತಾರಕ್ ಹಾಕಿದ ರಿಂಗ್ಗೆ ಮುತ್ತಿಟ್ಲು ಪರಿ. ಇಬ್ರು ಕೈಗಳನ್ನ ಹಿಡಿದು, ಸಂಜೆ ಒಂದ್ ಫಂಕ್ಷನ್ ಅಟೆಂಡ್ ಆಗ್ಬೇಕು, ಫ್ರೆಶ್ ಆಗಿ ರೆಡಿ ಆದ್ರೆ ಹೊರಡೋಣ ಅಂದ ತಾರಕ್. ಎಲ್ಲಿಗೆ ಅಂದ್ಲು ಪರಿ. ನನ್ನ ಕೊಲೀಗ್ ಮಗನ ಎಂಗೇಜ್ಮೆಂಟ್ ಅಂದ ತಾರಕ್. ಏನು, ನಿಮ್ಗೆ ಕೊಲೀಗ್ಗಳು ಇದಾರಾ ಅಂತ ಎಂಟನೇ ವಿಸ್ಮಯ ಅಂದ್ಲು ಪರಿ. ತನ್ನ ತುಟಿಗಳಿಂದ ಅವಳ ತುಟಿಗಳನ್ನ ಮುಚ್ಚಿ ಒಂದು ನಿಮಿಷ ಬಿಟ್ಟು, ಇವುಗಳನ್ನ ಕೇರ್ಫುಲ್ ಆಗಿ ನೋಡ್ಕೊ, ಅಸ್ಲು ಮತ್ತೆ ಬಡ್ಡಿ ವಸೂಲ್ ಮಾಡೋವರ್ಗೆ ಇವುಗಳ ಜೊತೆಗೆ ನನ್ನ ಹಸಿವು ತೀರಿಸ್ಕೊಳ್ತೀನಿ ಅಂತ ಪರಿಯನ್ನ ಬಿಟ್ಟು ಫುಡ್ ಆರ್ಡರ್ ಮಾಡಿ ಆಂಟೋನಿಗೆ ಕಾಲ್ ಮಾಡಿ ಎಲ್ಲಿದ್ದಾರೆ ಅಂತ ಕೇಳ್ತಾ ಸಿಗರೆಟ್ ತೆಗೆದು ಹಚ್ಚೋಕ್ ಹೋಗಿ ನಿಲ್ಲಿಸ್ತಾ ತಾರಕ್. ಅವನು ಸಿಗರೆಟ್ ಸೇದ್ತಾನೋ ಅಂತ ನೋವಿನಿಂದ ನೋಡಿದ ಪರಿ ತಾರಕ್ ಅದನ್ನ ನಜ್ಗುಜ್ಜು ಮಾಡಿ ಎಸ್ದು ಬಿಡೋದನ್ನ ನೋಡಿದಾಗ ಪರಿ ಮನಸ್ಸು ಹಗುರವಾಯ್ತು. ಡಾನ್ ಅವ್ರೆ, ನೀವು ಸಿಗರೆಟ್ ಸೇದೋದನ್ನ ನಿಲ್ಸಿದೀರಾ ಅಂತ ಕೇಳಿದ್ಲು ಪರಿ.
ನನ್ನ ಏಂಜಲ್ಗೆ ಪ್ರಾಮಿಸ್ ಮಾಡಿದ್ದೀನಿ ನಾನು ಸೇದೋದಿಲ್ಲ ಅಂತ ಅಂದ ತಾರಕ್. ದೇವ್ರೇ, ಪ್ರಪಂಚವನ್ನೇ ನಡಗಿಸಿದ ಡಾನ್ ಅವರು ತನ್ನ ಪುಟ್ಟ ಮಗಳಿಗಾಗಿ ಎಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದು ನಿಜವಾಗ್ಲೂ ಆಶ್ಚರ್ಯ ಅಂದ್ಲು ಪರಿ. ಮಾತಾಡೋದ್ರಲ್ಲೇ ಟೈಮ್ ವೇಸ್ಟ್ ಮಾಡ್ತಾ ಕೂತಿರ್ತೀಯಾ ಅಥವಾ ರೆಡಿ ಆಗ್ತೀಯಾ ಅಂದ ತಾರಕ್. ಹೋಗ್ತಿದ್ದೀನಿ ಅಂತ ಬ್ಯಾಗ್ ತೆಗೆದು ಡ್ರೆಸ್ಗೋಸ್ಕರ ಹುಡುಕ್ತಾ ಇದ್ಲು ಪರಿ. ಆಗ ವಾರ್ಡ್ರೂಬ್ನಲ್ಲಿದೆ ಹಾಕು ಅಂತ ಕಾಲ್ನಲ್ಲಿ ಮಾತಾಡ್ತಾ ಹೊರಗಡೆ ಹೋದ ತಾರಕ್. ಹಾಗಾದ್ರೆ ನಾನು ಯಾಕೆ ಈ ಬ್ಯಾಗ್ ಹೊತ್ಕೊಂಡು ಬಂದೆ ಅಂತ ನಿಟ್ಟುಸಿರು ಬಿಟ್ಟು ಡೋರ್ ತೆರೆದ್ರೆ ಪಫ್ ಸ್ಲೀವ್ಸ್ ಜೊತೆ lavender colour tie waisted knee length dress ಕಾಣಿಸ್ತು ಪರಿಗೆ. ದೇಹವನ್ನ ಎಕ್ಸ್ಪೋಸ್ ಮಾಡದೆ ಎಲಿಗೆಂಟ್ ಮತ್ತೆ ರಿಚ್ ಲುಕ್ ನೀಡ್ತಾ ಇತ್ತು ಆ ಡ್ರೆಸ್. ಅದಕ್ಕೆ ಪೇರಾಗಿ ಲಾಂಗ್ ಚೈನ್, ವಾಚ್, ಕಿವಿಯೋಲೆಗಳು, ಸ್ಯಾಂಡಲ್ ಸಹ ಇರೋದನ್ನ ನೋಡಿ ಇವೆಲ್ಲವನ್ನ ಈ ಡಾನ್ ಯಾವಾಗ ತಂದ ಅನ್ಕೊಂಡ್ಲು ಪರಿ. ತಾರಕ್ ಹೇಳ್ದಂತೆ ರೆಡಿಯಾದ ಪರಿ ಇಲ್ಲಿಗೆ ನನ್ನನ್ನ ಕರೆತಂದಿದ್ದು ಇದಕ್ಕಾಗಿ ಅಂತ ಅನಿಸ್ತಾ ಇದ್ದಾಗ ಖುಷಿ ಹೇಳಿದ ಮಾತುಗಳು ನೆನಪಿಗೆ ಬಂದ್ವು. ನಾವು ಪ್ಯಾಲೇಸ್ಗೆ ಹೋಗ್ತೀವಿ ಅನ್ನೋದು. ಅಂದ್ರೆ ಈಗ ಅರಮನೆಗೆ ಹೋಗ್ಬೇಕಾ ಅವಳು? ಇಲ್ಲ, ಅದ್ ಸಾಧ್ಯ ಇಲ್ಲ. ಇಲ್ಲಿ ಒಂದ್ ವಾರಕ್ಕೋಸ್ಕರ ಬಂದಿರೋದು. ಅದ್ ಮುಗಿದ್ ಕೂಡ್ಲೆ ಪುಣೆಗೆ ವಾಪಸ್ ಹೋಗ್ಬೇಕು. ತಾರಕ್ ಒಪ್ಪಿದ್ರು ಒಪ್ತೇ ಇದ್ರು ಸರಿ ಅನ್ಕೊಂಡ್ಲು ಪರಿ. ಅಷ್ಟ್ರಲ್ಲೇ ಏನ್ ತುಂಬಾ ಯೋಚನೆ ಮಾಡ್ತಿದ್ಯಾ ಅಂತ ತಾರಕ್ ಧ್ವನಿ ಕೇಳಿ ಹಿಂದೆ ತಿರುಗಿ ನೋಡಿದ್ಲು ಪರಿ. ಅವನು ಎಂದಿನಂತೆ ಬ್ಲ್ಯಾಕ್ ಸೂಟ್ನಲ್ಲೇ ಬಂದಿದ್ದ. ಛೆ, ಈ ಬ್ಲ್ಯಾಕ್ ಹುಚ್ಚು ಏನಿದು ಇವನಿಗೆ ಅನ್ಕೊಂಡು ಏನೂ ಇಲ್ಲ ಅಂದ್ಲು ಪರಿ. ಆರ್ಡರ್ ಮಾಡಿದ ಬ್ರೇಕ್ಫಾಸ್ಟ್ ಬಂದ್ಮೇಲೆ ತಿಂದು ಅವಳನ್ನ ಕರ್ಕೊಂಡು ಹೋದ ತಾರಕ್. ಅವರನ್ನ ಸಿಂಗಾಪುರ್ಗೆ ಕರ್ಕೊಂಡು ಹೋಗೋಕೆ ಯಾಚ್ ರೆಡಿ ಆಗಿತ್ತು. ಇದ್ರಲ್ಲಿ ಹೋಗ್ತೀವಾ ಅಂತ ಕೇಳಿದ್ಲು ಪರಿ. ಹೌದು ಅಂದ ತಾರಕ್. ಅಲ್ಲ, ನಮ್ಮಿಬ್ರಿಗೋಸ್ಕರ ಇಷ್ಟೊಂದು ದೊಡ್ಡ ಹಡಗು ಯಾಕೆ? ಫ್ಲೈಟ್ನಲ್ಲೇ ಹೋಗ್ಬೋದಾಗಿತ್ತು. ಕೇವಲ ಒಂದು ಗಂಟೆಯಲ್ಲೇ ಮುಗಿತಾ ಇತ್ತು, ಖರ್ಚು ಸಹ ಉಳಿತಾ ಇತ್ತು ಅಂತ ಹೇಳ್ತಿದ್ದ ಪರಿಯನ್ನ ವಿಚಿತ್ರವಾಗಿ ನೋಡ್ತಾ, ಏನು ಖರ್ಚು ಉಳಿಯುತ್ತಾ ಅಂತ ಹಲವು ಮುಖಭಾವಗಳನ್ನ ಕೊಟ್ಟ ತಾರಕ್. ತಾರಕ್ ಮುಖದಲ್ಲಿನ ಭಾವನೆಗಳಿಗೆ ಪರಿ ನಕ್ಲು. ತನ್ನ ಮಧ್ಯಮ ವರ್ಗದ ಜೀವನಕ್ಕೆ ತಾರಕ್ನನ್ನ ಹೋಲಿಸಿದ್ದು ನೆನಪಿಗೆ ಬಂದು ತಕ್ಷಣವೇ ಸಾರಿ ಅಂದ್ಲು ಪರಿ. ನನಗ್ ಹುಚ್ಚು ಹಿಡಿಸ್ದೆ ಸುಮ್ನೆ ಬಾ ಅಂತ ತಾರಕ್ ಹೇಳ್ದಾಗ ಅವನ್ ಹಿಂದೆಯೇ ಮೌನವಾಗಿ ಹೋದ್ಲು ಪರಿ. ಇಲ್ಲಿಂದ ಎಷ್ಟು ಟೈಮ್ ಆಗತ್ತೆ ಅಂತ ಕೇಳಿದ್ಲು ಪರಿ. ಬಹುಶಃ ಐದರಿಂದ ಆರು ಗಂಟೆ ಆಗಬಹುದು ಅಂದ ತಾರಕ್. ಅಷ್ಟು ಟೈಮ್ ಆಗತ್ತಾ? ಖುಷಿಯನ್ನ ಕೂಡ ನಮ್ ಜೊತೆ ಕರ್ಕೊಂಡ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಆ ಪುಟಾಣಿ ಮಗ್ಳು ಕೂಡ ಎಂಜಾಯ್ ಮಾಡ್ತಾ ಇದ್ಲು ಅಂದ್ಲು ಪರಿ.
ಖುಷಿಯನ್ನ ಹೊರಗಡೆ ಎಕ್ಸ್ಪೋಸ್ ಮಾಡೋದು ನನಗಿಷ್ಟ ಇಲ್ಲ ಪರಿ. ಅವಳಿಗೆ ಹಾನಿ ಆಗೋ ಚಾನ್ಸಸ್ ಇದೆ. ನಿನ್ನನ್ನ ಕೂಡ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಆದ್ರೆ ಅವನು ನನ್ನ ಬೆಸ್ಟ್ ಕೊಲೀಗ್ ಮತ್ತೆ ವೆಲ್ ವಿಷರ್. ತುಂಬಾ ಫೋರ್ಸ್ ಮಾಡಿ ಕರೆದಿದ್ದಾನೆ. ನಿನ್ನನ್ನ ಒಬ್ಳನ್ನೇ ಬಿಟ್ಟು ಹೋಗೋಕೆ ನನ್ನ ಮನಸ್ಸು ಒಪ್ಪಲ್ಲ. ಹಾಗಾಗಿ ಎಂದ ತಾರಕ್ ಸರ್ವರ್ಗೆ ಡ್ರಿಂಕ್ಸ್ ತರೋಕೆ ಹೇಳ್ದ. ನಾವು ಯಾವಾಗ ಇಂಡಿಯಾಕ್ಕೆ ಹೋಗ್ತಿದೀವಿ ಎಂದ ಪರಿ ಪ್ರಶ್ನೆಗೆ ಸಿಟ್ಟಿನಿಂದ ನೋಡಿದ ತಾರಕ್, ಅಷ್ಟು ಬೇಗ ಹೋಗೋ ಆತ್ರ ಇದೆಯಾ ನಿನಗೆ ಅಂತ ಕೇಳ್ದ. ಹೋಗ್ಲೇಬೇಕಲ್ಲ ಅಂತ ಹೇಳ್ತಾ ಇದ್ದ ಅವಳ ಮತ್ತೊಂದು ಮಾತಿಗೂ ಅವಕಾಶ ಕೊಡದಂತೆ ಅವಳ ಕುತ್ತಿಗೆ ಹಿಡಿದು, ಏನ್ ಮಾಡ್ಬೇಕಾಗಿದೆ, ಅಷ್ಟ್ ಬೇಗ ಹೋಗಿ ನೀನು ಅಂದ ತಾರಕ್. ಅವನ ಹಿಡಿತದಲ್ಲಿ ಕೋಪ ಕಾಣ್ತಿದ್ರೆ ಒಂದು ವಾರಕ್ಕೋಸ್ಕರ ಮಾತ್ರ ಬಂದಿದ್ದೀನಿ ಅಂತ ತಡಬಡಿಸ್ದೆ ಹೇಳಿದ್ಲು ಪರಿ. ನಾನು ನಿನ್ನೆನೆ ಹೇಳಿದ್ನಲ್ಲ, ನಾಳೆಯಿಂದ ನಿನ್ನ ಟೈಮ್ ಎಲ್ಲ ನನ್ನದು ಅಂತ. ನಾನು ಹೇಳ್ದಂತೆಯೇ ಆಗತ್ತೆ. ಇಲ್ಲಿವರೆಗೂ ನೀನು ಆಡಿದ ನಾಟಕಗಳನ್ನೆಲ್ಲ ತಾಳ್ಮೆಯಿಂದ ಸಹಿಸ್ಕೊಂಡೆ, ಆದ್ರೆ ಇನ್ನೂ ಸಹಿಸ್ಕೊಳ್ಳೋದಿಲ್ಲ. ಖುಷಿಗೆ ನೀನು ದೂರ ಆದ್ರೆ ಅವಳು ಹಾಗೆಯೇ ಅಮ್ಮ ಬೇಕಾಗಿಲ್ಲ ಅಂತ ಫಿಕ್ಸ್ ಆಗ್ಬಿಡ್ತಾಳೆ. ಅವಳಿಗೆ ನಿನ್ನ ಅವಶ್ಯಕತೆ ಇದೆ. ನೀನು ನಮ್ ಜೊತೆಯಲ್ಲಿ ಪ್ಯಾಲೇಸ್ಗೆ ಬರ್ತಿದ್ಯಾ ಅಂತ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿ ಕಣ್ಣು ಕೆಂಪಾಗಿಸ್ಕೊಂಡ ತಾರಕ್ ಪರಿಯನ್ನ ನೋಡಿ ಅವಳ ಕುತ್ತಿಗೆ ಮೇಲಿದ್ದ ತನ್ನ ಕೈಯನ್ನ ತೆಗೆದ. ನೋವಾಗಿದ್ದ ಕುತ್ತಿಗೆಯನ್ನ ಉಜ್ಕೊಳ್ತಾ ಮಾತಾಡ್ದೆ ಮೌನವಾದ್ಲು ಪರಿ. ಈಗ ತಾನು ಹೇಳಿ ವಾದಿಸಿದ್ರು ಅವನು ಕೇಳೋದಿಲ್ಲ ತನ್ನ ಮಾತನ್ನ ಅಂತ. ಪರಿ ಮಾತುಗಳಿಗೆ ಕೋಪ ಬರ್ತಾ ಇದ್ರು ಸಹಿಸ್ಕೊಂಡು ಅಲ್ಲಿ ಇರ್ದೆ ಡೆಕ್ ಹತ್ರ ಬಂದ ತಾರಕ್ ರೈಲಿಂಗ್ ಹಿಡ್ಕೊಂಡು ಎದುರಿಗಿದ್ದ ಸಮುದ್ರವನ್ನೇ ನೋಡ್ತಾ ಇದ್ದ. ಅಷ್ಟ್ರಲ್ಲೇ ಸರ್ವರ್ ಡ್ರಿಂಕ್ಸ್ ಮೇಡಮ್ ಅಂತ ಹೇಳ್ದ. ಅವುಗಳನ್ನ ತೆಗೆದುಕೊಂಡು ಅವನನ್ನ ಕಳಿಸಿ ತಾರಕ್ ಪಕ್ಕಕ್ಕೆ ಬಂದು ತಗೊಳ್ಳಿ ಅನ್ಲು ಪರಿ. ನೀನೇ ಕುಡಿ, ಸುಸ್ತಾಗಿದ್ಯಾ ಅಲ್ವಾ, ಬೊಬ್ಬೆ ಹಾಕೋಕೆ ಶಕ್ತಿ ಬರುತ್ತೆ ಅಂತ ಕೋಪದಿಂದ ಹೇಳ್ದ ತಾರಕ್. ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಟ್ರೇ ಇಟ್ಟು ಗ್ಲಾಸ್ ತಗೊಂಡು ತಾರಕ್ ಮುಂದೆ ಬಂದ್ಲು ಪರಿ. ಏಯ್, ಡಿಸ್ಟರ್ಬ್ ಮಾಡ್ಬೇಡ ಹೋಗು ಅಂದ ತಾರಕ್. ಈಗ ತಾನೇ ಹೋಗ್ತೀನಿ ಅಂದ್ರೆ ಬೇಡ ಅಂತ ಕೊಲ್ಲೋ ಕೆಲ್ಸ ಮಾಡ್ದೆ, ಮತ್ತೆ ನೀನೇ ಹೋಗು ಅಂತ ಹೇಳ್ತಿದ್ಯಾ ಅಂತ ನಕ್ಲು ಪರಿ. ಕೊಲ್ತೀನಿ ನಿನ್ನನ್ನ, ಯಾಕೆ ಹೀಗೆ ಟಾರ್ಚರ್ ಮಾಡ್ತಿದ್ಯಾ? ಗಟ್ಟಿಯಾಗಿ ಒಂದೇ ಒಂದ್ ಏಟು ಕೊಟ್ರೆ ಸತ್ತೇ ಹೋಗ್ತೀಯ. ಆದ್ರೂ ಯಾಕೆ ಕೆಣ್ಕೋ ಮಾತುಗಳನ್ನ ಮಾತಾಡ್ತಾ ಇದೀಯಾ? ನಾಲ್ಕು ವರ್ಷ ದೂರ ಆಗಿದೀವಿ, ಇನ್ನೂ ದೂರ ಇರ್ಬೇಕಾ? ನಿನ್ನ ಸಮಸ್ಯೆ ಏನು ಅಂತ ಹೇಳಿದ್ರೆ ನಾನ್ ಸಾಲ್ವ್ ಮಾಡೋಕ್ಕಾಗಲ್ವಾ? ನನ್ನನ್ನ ಬಿಟ್ಟು ಬಚ್ಚಿಡ್ಬೇಕಾದಷ್ಟು ಸಮಸ್ಯೆ ಏನಿದೆ? ಅಥವಾ ನಾನ್ ಯಾವ್ದಕ್ಕೂ ಬಾರ್ದವನು ಅನ್ಕೊಂಡಿದ್ಯಾ ಅಂತ ಕೇಳ್ದ ತಾರಕ್.
ನಾನು ಹಾಗೆ ಹೇಳಲಿಲ್ಲ ಹೀರೋ, ಹಾಗೆಯೇ ನಿನ್ನ ಸಾಮರ್ಥ್ಯವನ್ನ ಅಂಡರ್ ಎಸ್ಟಿಮೇಟ್ ಮಾಡೋದಿಲ್ಲ. ಹೇಳದ್ನಲ್ಲ, ಈಗ ನೋವು ಪಟ್ರು ಒಂದಿನ ತುಂಬ ಖುಷಿ ಆಗ್ತೀಯ. ಆ ಖುಷಿಯನ್ನ ನಿನ್ ಕಣ್ಣಲ್ಲಿ ನೋಡ್ಬೇಕನ್ನೋದೆ ನನ್ನ ತವಕ ಅಂದ್ಲು ಪರಿ. ಹೀಗೆ ಸಿಹಿ ಸುದ್ದಿ ಹೇಳಿ ಮೋಸ ಮಾಡ್ಬೇಡ, ನೀನ್ ನನ್ ಜೊತೆ ಬರ್ತಿದ್ಯಾ ಅಷ್ಟೆ ಅಂತ ಹೇಳ್ದ ತಾರಕ್. ನೋಡು, ಮತ್ತೆ ಹಾಗೆ ಮಾತಾಡ್ತಿದ್ಯಾ? ನನ್ನನ್ನ ಜಾಬ್ ಉದ್ದೇಶದಿಂದ ಕರ್ಕೊಂಡ್ ಬಂದಿದ್ಯಾ? ಡ್ಯೂಟಿ ಮುಗಿದ ತಕ್ಷಣ ಕಳ್ಸ್ಕೊಡು ಪ್ಲೀಸ್. ನೀನ್ ಅನ್ಕೊಂಡ ಒಂದು ದಿನ ನಾನೇ ನಿನ್ ಹತ್ರ ಹುಡುಕೊಂಡು ಬರ್ತೀನಿ, ಪ್ಲೀಸ್ ಹೀರೋ ಅಂತ ಅವನ ಗಡ್ಡ ಹಿಡಿದು ಬೇಡ್ಕೊಂಡ್ಲು ಪರಿ. ನನಗೆ ಕೋಪ ಬರ್ತಿದೆ ಪರಿ ಅಂತ ಹೇಳ್ದ ತಾರಕ್. ಹಾಗಿದ್ರೆ ನನ್ನನ್ನು ಇಂಡಿಯಾ ಕಳ್ಸ್ಕೊಡು, ಈಗ್ಲೇ ಹೊರಟು ಹೋಗ್ತೀನಿ ಅಂತ ಇದ್ದ ಪರಿಯ ಕುತ್ತಿಗೆ ಹಿಡಿದು ಮುಂದೆ ಹೇಳ್ದ ತಾರಕ್, ನನ್ನೊಳಗಿನ ಮೃಗವನ್ನ ನೋಡ್ಬೇಕು ಅಂತ ನಿನಗ್ ತುಂಬಾ ಆಸೆ ಇದೆ ಅಲ್ವಾ? ತೋರಿಸ್ದೇ ಇದ್ರೆ ಹೊರತು ಮಾತು ಕೇಳೋ ತರ ಕಾಣಿಸ್ತಿಲ್ಲ ನೀನು ಅಂತ ಹೇಳಿ ಅವಳನ್ನ ಎಳ್ಕೊಂಡ. ಅವನ ಕೋಪನ ಸಿಗರೇಟ್ನಿಂದಲೂ ತೀರಿಸ್ಕೊಳ್ಳಲಾರ, ಇತ್ತ ಇವಳನ್ನ ಹೊಡೆದು ನೋಯಿಸ್ಲಾರ. ಅವಳ ಒಂದು ಕೈಯಲ್ಲಿ ಗ್ಲಾಸ್ ಹಾಗೆಯೇ ಇತ್ತು. ತಾರಕ್ನ ಒಂದು ಕೈ ಅವಳ ಸೊಂಟವನ್ನ ಗಟ್ಟಿಯಾಗಿ ಹಿಡ್ಕೊಂಡಿತ್ತು. ಅವನ ಹಿಡಿತದಲ್ಲಿ, ಮುತ್ತಿನಲ್ಲಿ ಪ್ರಾಣ ಹೋಗುತ್ತೋ ಅನ್ನೋಷ್ಟು ಸಿಹಿಯಾದ ನೋವು. ಕೋಪದಿಂದ ಶುರುವಾದ ಮುತ್ತು ಸುಂದರವಾಗಿ ಬದಲಾಗೋಕೆ ಕಾಲು ಗಂಟೆ ಹಿಡಿತು. ಅವಳಿಗೆ ಉಸಿರು ಕಟ್ಟಿದಾಗ ಉಸಿರು ನೀಡ್ತಾ ತನ್ನ ಕೋಪವನ್ನ ಹಾಗೆ ತೀರಿಸ್ಕೊಂಡ ತಾರಕ್. ಅದ್ ಎಷ್ಟು ಸಣ್ಣ ಆಗಿದ್ಯಾ, ಯಾಕೆ ಬೇಡ ಅಂದ್ರೂ ಪೆಟ್ಟು ತಗೊಳ್ತೀಯ ಅಂತ ಕೋಪದಿಂದ ಬ್ಲೀಡ್ ಆದ ಪರಿಯ ತುಟಿಯನ್ನ ತನ್ನ ತುಟಿಗಳಿಂದ ಒರೆಸ್ತಾ ಕೇಳ್ದ ತಾರಕ್. ಇನ್ನೂ ಕೋಪ ಕಡಿಮೆ ಆಗಿಲ್ದಿದ್ರೆ ನಿನ್ಗೆ ಇಷ್ಟವಾದಷ್ಟು ಹೊತ್ತು ಕಿಸ್ ಮಾಡು, ಆದ್ರೆ ನನ್ನನ್ ಮಾತ್ರ ಕಳ್ಸ್ಕೊಡು ತಾರಕ್ ಅಂತ ಪರಿ ಕೇಳ್ತಾ ಇದ್ರೆ ಅವಳಿಗೆ ಹೊಡಿಬೇಕೋ ಬೈಬೇಕೋ ಏನೂ ಅರ್ಥ ಆಗ್ತಿಲ್ಲ ತಾರಕ್ಗೆ. ಖುಷಿಗ್ ಮಾತ್ ಕೊಟ್ಟಿದ್ದೀನಿ ಪರಿ, ನಿನ್ನನ್ನ ನನ್ ಜೊತೆಗೆ ಪ್ಯಾಲೇಸ್ಗೆ ಕರ್ಕೊಂಡ್ ಬರ್ತೀನಿ ಅಂತ ಅಂತ ಹೇಳ್ದ ತಾರಕ್. ನನ್ನನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಅವಳು ಹೇಗೆ ಒಪ್ಕೊಂಡ್ಲು ಅಂತಾನೂ ನನಗೆ ಹೇಳಲಿಲ್ಲ ನೀನು ಅಂತ ಮುಖ ಗಂಟಾಗಿಸ್ತಾ ನನ್ನನ್ನ ಮದುವೆ ಆಗ್ತೀಯ ಅಂತ ಅವಳಿಗೆ ಗೊತ್ತಾ ಅಂದ್ಲು ಪರಿ. ಅವಳು ಕೊಟ್ಟ ಸಲಹೆಯನ್ನ ನಾನು ಇಂಪ್ಲಿಮೆಂಟ್ ಮಾಡ್ದೆ ಅಂತ ಗತ್ತು ತೋರಿಸ್ತಾ ತಾರಕ್. ಇದಕ್ಕೇನು ಕಮ್ಮಿ ಇಲ್ಲ ಅಂತ ಗೊಣಗ್ತಾ ಏನ್ ಪ್ಲಾನ್ ಕೊಟ್ಲು ಅಂತ ವ್ಯಂಗ್ಯವಾಗಿ ಕೇಳಿದ್ಲು ಪರಿ. ನನ್ನ ಮನಸ್ಸಿನ ನೋವನ್ನ ನೀನು ಅರ್ಥ ಮಾಡ್ಕೊಳ್ದೇ ಇದ್ರು ನನ್ನ ಬೇಬಿ ಅರ್ಥ ಮಾಡ್ಕೊಂಡ್ಲು. ಅವಳಿಗೇನ್ ಅರ್ಥ ಆಯ್ತೋ ಏನೋ, ಅಮ್ಮನನ್ನ ಇಲ್ಲಿ ಕರ್ಕೊಂಡ್ ಬರೋಣ ತಾರಕ್ ಅಂತ ಹೇಳಿದ್ಲು. ಹೇಗ್ ಬೇಬಿ ಅಂತ ನಾನು ಕೂಡ ಕೇಳ್ದೆ. ಅಮ್ಮ ಒಬ್ಳೇ ಇರ್ತಾಳಲ್ವಾ, ನೀನು ಕೂಡ ಹೇಗೂ ಒಬ್ನೇ ಇದೀಯ, ನಿನ್ಗೂ ಹೇಗಿದ್ರು ಗರ್ಲ್ ಫ್ರೆಂಡ್ಸ್ ಇಲ್ವಲ್ಲ, ಅಮ್ಮನನ್ನ ಮದ್ವೆ ಮಾಡ್ಕೋ, ಆಗ ಅವಳು ಇಲ್ಲಿಗೆ ಬಂದ್ಬಿಡ್ತಾಳೆ, ಇಲ್ಲೇ ಇದ್ರೆ ನಾನು ನನ್ನ ಕೋಪ ತೀರಿಸ್ಕೊಳ್ತೀನಿ ಅವಳ ಮೇಲೆ ಅಂದ್ಲು.
ನನ್ನ ಬೇಬಿ ಐಡಿಯಾ ಕೊಟ್ಮೇಲೆ ನಾನು ಯಾಕೆ ಸುಮ್ಮನೆ ಬಿಡ್ತೀನಿ? ಪ್ಲಾನ್ ಮಾಡ್ದೆ, ನಿನ್ನನ್ನು ಕರೆಸ್ಕೊಂಡೆ ಅಂತ ಹೇಳ್ದ ತಾರಕ್. ಈಗ ನೀನು ಹೊರಟು ಹೋದ್ರೆ ಖುಷಿ ಮತ್ತೆ ಅಪ್ಸೆಟ್ ಆಗ್ತಾಳೆ ಪರಿ. ನಾನು ಕೂಡ ನಿನ್ನನ್ನ ಕರ್ಕೊಂಡು ಹೋಗೋಕೆ ಆಗ್ಲಿಲ್ಲ ಅಂತ ನನ್ನ ಮೇಲೂ ಮುನಿಸ್ಕೊಳ್ತಾಳೆ ನನ್ನ ಬೇಬಿ. ಅವಳು ನನ್ನ ಮೇಲೆ ಮುನ್ಸ್ಕೊಳ್ಳೋದನ್ನ ನಾನು ಸಹಿಸ್ಕೊಳ್ಳಲಾರೆ. ಸೊ ಎಲ್ಲವನ್ನ ಮುಚ್ಕೊಂಡು ಬಂದ್ಬಿಡು. ನಿನಗ್ ಬೇಕಿದ್ರೆ ಅಲ್ಲಿಂದ ನಿಮ್ಮ ರಾಜಕಾರ್ಯಗಳನ್ನ ಮಾಡ್ಕೊಳ್ಬಹುದು ಅಂದ ತಾರಕ್. ಏನು ಅಂದ್ಲು ಪರಿ. ಅದೇ ನಿಮ್ಮ ಅಂತಾರಾಷ್ಟ್ರೀಯ ಸಮಸ್ಯೆಗಳು ಏನೇನಿವ್ಯೋ ಅರಮನೆಯಲ್ಲಿ ಇದ್ಕೊಂಡೆ ಅದನ್ನೆಲ್ಲ ತೀರಿಸ್ಕೊಳ್ಬಹುದು. ಎಲ್ಗಾದ್ರೂ ಹೋಗು, ನಾನು ಕೇಳಲ್ಲ. ಮಾರ್ನಿಂಗ್ ಹೋಗಿ ಈವ್ನಿಂಗ್ ಬರಬೇಕು. ನೈಟ್ ಮಾತ್ರ ಖುಷಿ ಜೊತೆ ನೀನು ಇರಲೇಬೇಕು. ಅವಳಿಗೆ ನೀನು ಬೇಕು, ಅಫ್ಕೋರ್ಸ್ ನನಗೂ ಕೂಡ ಅಂತ ಅನ್ಕೊಂಡ ತಾರಕ್. ನಗು ಬಂತು ಪರಿಗೆ. ಇಷ್ಟು ಐಡಿಯಾಗಳು ಹೇಗ್ ಬಂದ್ಬಿಡುತ್ತವೆ ನಿನಗೆ ಅಂತ ಕೇಳ್ತಾ ಇದ್ರೆ ನಿನ್ ಹಾಗೆ ನನ್ನ ಬ್ರೈನ್ ಖಾಲಿ ಇಲ್ವಲ್ಲ ಅಂದ ತಾರಕ್ ಮುಖವನ್ನ ಗಂಟು ಮಾಡ್ಕೊಂಡು. ಸರಿ ಬರ್ತೀನಿ, ಜ್ಯೂಸ್ ಕುಡಿ ಅಂದ್ಲು ಪರಿ. ಏನೋ ತಪ್ಪಿದಂತೆಯೇ ಬಿಲ್ಡಪ್ ಕೊಡ್ತಿದ್ಯಾ, ಖಂಡಿತ ಬರ್ಬೇಕು ಅಂದ ತಾರಕ್. ಅರೆ ಬರ್ತೀನಿ, ನನ್ ಕೆಲ್ಸ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ಯಾ ಅಲ್ವಾ, ಖಂಡಿತ ಬರ್ತೀನಿ. ಆದ್ರೆ ಪುಣೆಗೆ ಹೋಗಿ ಅಂಕಲ್ ಆಂಟಿ ಅವ್ರಿಗೆ ಹೇಳಿ ನನ್ನ ಲಗೇಜ್ ತರಬೇಕು, ಮತ್ತೆ ನನ್ನ ಸಾಮಾನುಗಳೆಲ್ಲ ಅಲ್ಲೇ ಇವೆಯಲ್ಲ, ಅವುಗಳನ್ನ ಏನ್ ಮಾಡೋದು ಅಂತ ಕೇಳಿದ್ಲು ಪರಿ. ಟ್ರಕ್ನಲ್ಲಿ ಒಂದು ಹೌಸ್ನಲ್ಲಿ ಇಡೋಣ ಅಂದ ತಾರಕ್. ಹಾ, ಗುಡ್ ಐಡಿಯಾ ಡಾನ್ ಅಂತ ನಗ್ತಾ, ಹೌದು ಪ್ಯಾಲೇಸಿಗೆ ಬಂದ್ರೆ ಅತ್ತೆಯವರು ಏನೂ ಹೇಳಲ್ವಾ ಅಂತ ಇನ್ನೋಸೆಂಟ್ ಥರ ಕೇಳಿದ್ಲು ಪರಿ. ಹೇಳ್ತಾರೆ, ಸಹಿಸ್ಕೋ, ಯಾರ್ ಸಲುವಾಗಿ? ಗಂಡನ್ಗೋಸ್ಕರ ಅಷ್ಟು ಮಾತ್ರ ಸಹಿಸ್ಕೊಳ್ಳೋಕ್ಕಾಗಲ್ವಾ ಅಂದ ತಾರಕ್. ನನಗ್ ಚೆನ್ನಾಗಿ ಟಾರ್ಚರ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀರಲ್ವಾ ಅಂತ ಕೇಳಿದ್ಲು ಪರಿ. ಡೌಟೇ ಇಲ್ಲ ಅದ್ರಲ್ಲಿ ಅಂತ ಹೇಳ್ದ ತಾರಕ್. ಸರಿ ಬಿಡು, ತಪ್ಪು ಮಾಡಿದೀನಿ, ಸಹಿಸ್ಕೊಳ್ಬೇಕಲ್ವಾ ಅಂತ ಪರಿ ಹೇಳ್ತಿದ್ದಾಗ, ಏನ್ ತಪ್ಪು ಮಾಡಿದ್ಯಾ ಅಂತ ಕೇಳ್ದ ತಾರಕ್. ಅದೇ ಡಾನ್, ನಿನ್ನ ರಕ್ತವನ್ನ ಯಾರೂ ಇಲ್ಲದ ಅನಾಥಳಂತೆ ಬೆಳೆಸಿದಿನಲ್ಲ, ಅತ್ತೆಗೆ ಆಗ್ಲಿ ನಿನಗಾಗ್ಲಿ ಬೇಬಿ ಜೊತೆ ಯಾವುದೇ ಮೂಮೆಂಟ್ಸ್ ಇಲ್ದಂತೆ ಮಾಡ್ದೆ, ಅದು ನನ್ನ ತಪ್ಪೇ ಅಲ್ವಾ ಅಂತ ಅದನ್ನೇ ಹೇಳ್ತಾ ಇದ್ದೀನಿ ಅಂದ್ಲು ಪರಿ. ಶಾಂತವಾಗಿದ್ದ ತಾರಕ್, ನಿನಗ್ ನಾನು ಯಾವತ್ತಾದ್ರೂ ಒಂದ್ ಮಾತಾದ್ರೂ ಹೇಳಿದ್ದೀನ? ನಮ್ಮ ನಡುವೆ ನಡೆದಿದ್ದಕ್ಕೆ ನೀನು ತಪ್ಪು ಅಂತ ಹೆಸರಿಟ್ರು ನಾನು ಅದನ್ನ ಸಹಿಸ್ಕೊಳ್ಳಲ್ಲ. ನೀನ್ ಇಡಲ್ಲ ಅನ್ಕೋ. ಹಾಗೆ ಅನ್ನೋದಾಗಿದ್ರೆ ನಿಮ್ಮ ಮನೆಯವ್ರಿಗೂ ಕೂಡ ಹೇಳ್ದೆ ಈ ನಿಜವನ್ನ ಬಚ್ಚಿಡ್ತಾ ಇರ್ಲಿಲ್ಲ ಅಲ್ವಾ ಅಂತ ಹೇಳ್ದ ತಾರಕ್. ಅಷ್ಟು ಅರ್ಥ ಮಾಡ್ಕೊಂಡಂತೆಯೇ ಇರ್ತೀಯ, ಮತ್ತೆ ನನ್ನನ್ನ ಯಾಕೆ ಇಕ್ಕಟ್ಟಿಗೆ ಸಿಲ್ಕಿಸ್ತೀಯ ಅಂತ ಕೇಳಿದ್ಲು ಪರಿ.
ನೀನ್ ಮಾತ್ರ ಸಸ್ಪೆನ್ಸ್ ಒಂದು ರೇಂಜಲ್ಲಿಟ್ಟು ನನ್ನನ್ನು ಸಾಯಿಸಿದ್ರೆ ತಪ್ಪಿಲ್ಲ, ಆದರೆ ನಾನು ಆಟ ಆಡಬಾರ್ದಾ ಅಂತ ಕೇಳ್ದ ತಾರಕ್. ಡೆವಿಲ್ ಡಾನ್ ಅನ್ಕೊಂಡು ಮೌತ್ ಮ್ಯೂಟ್ ಮಾಡ್ಕೊಂಡ್ಲು ಪರಿ. ಅಷ್ಟೊಂದೆಲ್ಲ ಕಷ್ಟಪಡ್ಬೇಡ ಅಂತ ಮತ್ತೊಮ್ಮೆ ಪರಿಯ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸ್ತಾ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನು ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.